Hello, welcome to my YouTube channel. ನನ್ನ ಮಗ ಈ ವರ್ಷದಿಂದ ಸ್ಕೂಲಿಗೆ ಹೋಗ್ತಿದ್ದಾನೆ. ಅವನ ಬ್ಯಾಗಲ್ಲಿ ಏನೇನಿದ್ದಾವೆ ಅಂತ ಅವನನ್ನೇ ಕೇಳೋಣ ಬನ್ನಿ. ಹಾಯ್, ಏನು ಮಾಡ್ತಿದ್ದೆ ಕಿರು?
ನಾನು ನಿನ್ನ ಹಾಕೊಟ್ಟಿದ್ದನ್ನು ಬೈತಿದ್ದೆ.
ಬರೀತಿದ್ರಾ? ನೀವು ಯಾವ ಸ್ಕೂಲಿಗೆ ಹೋಗ್ತೀರಾ?
Shri Maruti public school.
Shri Maruti public ಸ್ಕೂಲ್ಗಾ? ಅದೆಲ್ಲೈತೆ?
ಪೋಸ್ ಅಂತ ಗಡಿ.
ಬುಧವಾರ ಸಂತೆಗಡಿಲ್ಲ. ದಿನ ವ್ಯಾನಲ್ಲಿ ಹೋಗ್ತೀರಾ? ಈಗ ನಿನ್ನ ಬ್ಯಾಗಲ್ಲಿ ಏನೇನಿದ್ದಾವೆ ತೋರಿಸ್ತೀಯಾ? ಹ್ಞೂ, ತೋರಿಸು ಒಂದೊಂದಾಗಿ. ಬುಕ್ಸು, ಆಮೇಲೆ?
ಆಮೇಲೆ ಈ ಬುಕ್ಸು.
ಹಾಂ, ಬುಕ್ಸು, ಇನ್ನೊಂದು ಬುಕ್ಸು, ಆಮೇಲೆ ತೋರಿಸ್ಬೇಕು ನೆಕ್ಸ್ಟ್ ಏನಿರ್ತವೆ ಅದನ್ನೆಲ್ಲ.
ಬರ್ದಿಲ್ಲ.
ಬರೆಯೋದು ಆಮೇಲೆ ತೋರಿಸುವಂತೆ, ಫಸ್ಟ್ ಬ್ಯಾಗಲ್ಲಿ ಏನೇನಿದ್ದಾವೆ ಅಂತ ತೋರಿಸು. ಬರ್ದಿದ್ಯಾಕಂತ ತೋರ್ಸಪ್ಪ, ನೀನು ಸ್ಯಾಟರ್ಡೆ ಹೋಗಿರ್ಲಿಲ್ವಲ್ಲ, ಹೋಮ್ವರ್ಕ್ ಏನಿಲ್ಲ.
ನೀ ಏನೋ ಬರೀಬೇಕು.
ಸರಿ, ಬ್ಯಾಗಲ್ಲಿ ಏನೇನಿದಾವೆ ತೋರಿಸು ಈಗ ಮೊದಲು. ಹ್ಞೂ
ಬುಕ್ ಐತೆ.
ಹ್ಞೂ, ತೋರಿಸು ಅದನ್ನೇ. ಡಸ್ಟರು ಏನೇನು ಇಟ್ಕೊಂಡಿರ್ತೀಯ ನೀನು, ನಿನಗೆ ಏನೇನು ಯೂಸ್ ಆಗ್ತವೆ ಅವನ್ನೆಲ್ಲ ತೋರಿಸ್ಬೇಕು ಇಲ್ಲಿ. ಹಾಂ, ಸ್ಲೇಟು, ಆಮೇಲೆ ಹ್ಞೂ ತೋರಿಸು.
ಡಸ್ಟರ್.
ಡಸ್ಟರ್ ಇದೆಯಾ? ಡಸ್ಟರಲ್ಲಿ ಹೆಂಗಿದೆ ತೋರಿಸು, ನಿನ್ನ ನೇಮ್ ತೋರಿಸು ಡಸ್ಟರಲ್ಲಿ. ಏ, kiran Kuppur ಅಂತ ಇದೆಯಾ? ಹ್ಞೂ, ಸೂಪರ್. ಈಗ ಜಾಮಿಟ್ರಿ ಬಾಕ್ಸ್ ತೋರಿಸು ನಿಂದು. ತೋರಿಸ್ಬೇಕು ಒಂದೊಂದೇ ಆಗಿ, ನೀಟಾಗಿ ಇಟ್ಕೊಂಡು, ಹಂಗೆಲ್ಲ ಮಾಡಬಾರ್ದು. ಹ್ಞೂ, ಪೆನ್ನು, ಪೆನ್ಸಿಲು, ಹಾಂ, ಎರೇಸರು, ಎರೇಸರು, ಹಾಂ, ಶಾರ್ಪ್ನರು. ಹಾಂ, ಇನ್ನು ನಿನ್ನ ಬ್ಯಾಗಲ್ಲಿ ಇನ್ನೇನಿದೆ ತೋರಿಸು ನಿನ್ನ ಬ್ಯಾಗಲ್ಲಿ.
ತಡಿ.
ಕರ್ಚಿಪ್ ಇದೆಯಾ?
ತಡಿ.
ಏಂತಕ್ಕೆ ಇಟ್ಕೊಳ್ಳೋದದು? ಏಂತಕ್ಕೆ ಇಟ್ಕೊಂತೀರ ಕರ್ಚಿಪ್?
ತಡೆ, ತೋರಿಸ್ತೀನಿ. ನಾನು ಯಾರು ತೋರಿಸಿದ್ದ?
ತೋರಿಸ್ತೀಯಾ? ಹ್ಞೂ. ಸ್ಲೇಟ್ ಅಳ್ಸಕ್ಕಲ್ಲ ಅದು ಇಟ್ಕೋಬೇಕಾಗಿರೋದು.
ತಡೆ, ಮೂಗು ಮಾಡ್ತಾರೆ.
ಹಾಂ, ಸರಿ.
ಹಂಗೆ ಇರು.
ಹಾಂ, ಆ ಕಡೆ ಆ ಕಡೆ ಇದೆ ನೋಡಿ ಜಿಪ್ಪು.
ಹಂಗೆ ಇರ್ಬೇಕಾ?
ಹ್ಞೂ, ಹಂಗೆ ಇರ್ತೀನಿ.
ರೈಟ್
ಹ್ಞೂ, ಒಂದು ಚಡ್ಡಿನೂ ಹಾಕ್ಕೊಂಡು ಹೋಗ್ತೀರಾ?
ಹ್ಮ್.
ಏಂತಕ್ಕೆ ಏನಕ್ಕಾದ್ರೂ ಬೇಕಾಗುತ್ತೆ ಎಲ್ಪಿಗೆ ಅಂತನಾ?
ಹ್ಮ್.
ಹ್ಞೂ, ಬ್ಯಾಗ್ ಎಲ್ಲಿ ತಂದ್ರಿ ನೀವು?
ಟೀಟರ್.
ತಿಪ್ಟೂರಲ್ಲಿ. ಹೌದಾ?
ಅಲ್ಲಿರ್ತವೆ ಬ್ಯಾಗ್.
ಇರ್ತಾವ. ಆಮೇಲೆ ಇನ್ನೇನು ಇರ್ತಾವೆ ತಿಪ್ಟೂರಲ್ಲಿ?
ಸ್ಲೇಟ್.
ಸ್ಲೇಟನ್ನು ತಿಪ್ಟೂರಲ್ಲೇ ತಂದಿದ್ದು ನೀವು?
ಹ್ಮ್.
ಡಸ್ಟರಲ್ಲಿ ನೀಟಾಗಿ ರಬ್ ಮಾಡಿ, ಇದನ್ನು ಚೆನ್ನಾಗಿ ರಬ್ ಮಾಡ್ಕೋಬೇಕು ಡಸ್ಟರಲ್ಲಿ. ಆ ಕಡೆ ಇದೆ ನೋಡಿ. ಹ್ಞೂ, ನಿಧಾನಕ್ಕೆ. ಈಗ ನಿಮ್ಮ ಮ್ಯಾಮ್ ನಿನಗೆ ಏನೇನು ಹೋಮ್ವರ್ಕ್ ಕೊಟ್ಟಿದ್ರು ಅದನ್ನು ತೋರ್ಸಪ್ಪ. ಸ್ಟಾರ್ಟಿಂಗ್ ಡೇಸಿಂದ ತೋರಿಸು.
ಇಲ್ಲಿ
ಜಿ ತೋರಿಸ್ಬೇಕು ನೀಟಾಗಿ. ಹಾಂ, ಕೊಡಿಲಿ. ಇದೇನಿದು?
ರೌಂಡ್
ಹೌದಾ? ಇದು ರೇಖಾಭ್ಯಾಸ ಅಂತ ಕೊಟ್ಟಿದ್ದಾರಾ? ಎಲ್ಲ ನೀನೇ ಬರೆದಿದ್ಯಾ?
ಹ್ಮ್.
ಸ್ಟ್ಯಾಂಡಿಂಗ್ ಲೈನು ಆ ಕೊಟ್ಟಿದ್ದಾರೆ. ಆಮೇಲೆ ಇದೆಲ್ಲ ನೀನೇ ಬರೀತೀಯಾ?
ಇದನ್ನ ಯಾವಾಗ ಬರೆದ್ರು?
ಇದನ್ನು ಅವತ್ತೇ ಬರೆದಿದ್ದು. ಹ್ಞೂ, ಈ ಫೋರ್ ಲೈನ್ ಬುಕ್ಸ್ ತೋರಿಸಿ. ಫ್ರಂಟಲ್ಲಿದೆ ನೋಡಿ. ಓ, ಸ್ಟ್ಯಾಂಡಿಂಗ್ ಲೈನ್ ಹಾಕ್ಕೊಟ್ಟಿದ್ದಾರಾ?
ಝೀರೋ. ಆ, ಇದು ಯಾವಾಗ ಬರೆದ್ರು?
ಅವತ್ತು ನೀ ಸ್ಯಾಟರ್ಡೆ ಹೋಗಿಲ್ವಲ್ಲ, ಅದಕ್ಕೆ ಕರೆಕ್ಷನ್ ಮಾಡ್ಕೊಂಡಿಲ್ಲ.
ಹ್ಮ್.
ಮಂಡೇ ಮಾಡ್ತಾರೆ ಬಿಡು, ಓಕೆನಾ? ಈಗ ಡ್ರಾಯಿಂಗ್ ಏನೇನು ಮಾಡಿದ್ದೀರಾ ತೋರಿಸಿ. ರ್ಯಾಬಿಟ್ಟು ಏನೇನೋ ಬಿಡಿಸಿದ್ರಲ್ಲ, ರ್ಯಾಬಿಟ್ ತೋರಿಸಿ.
ಬಾಣ.
ಬಾಣ, ಬಿಲ್ಲು ಬಾಣ ಬಿಡಿಸಿದ್ದೀರಾ? ಹ್ಞೂ, ಸೂಪರ್.
ಹ್ಮ್.
ರ್ಯಾಬಿಟ್ ತೋರಿಸಿ, ರ್ಯಾಬಿಟ್ ತೋರಿಸಿ.
ಚಿತ್ರ.
ಈಗ ಹಿಂದೆ ಇನ್ನು ಪೇಜ್ ಟರ್ನ್ ಮಾಡಿ. ಏ, ರ್ಯಾಬಿಟ್ ಬಿಡಿಸಿದ್ದೀರಾ? ಸೂಪರಾಗಿದೆ. ನೀವೇ ಬಿಡಿಸಿದ್ದು? ಹಾಂ, ಆಮೇಲೆ ನೆಕ್ಸ್ಟು?
ಇದ್ರಾಗ ಇದ್ರ ಏನು ಹಾಕಿಲ್ಲ.
ಹ್ಞೂ ಸರಿ, ನೆಕ್ಸ್ಟು ಬೇರೆ ತೋರಿಸಿ.
ಗೊಂಬೆ.
ಹಾಂ ಹಾಂ, ಮನೆ ಮನೆ ತೋರಿಸು.
ಮನೆ.
ಮನೆ ಇಲ್ಲೈತೆ ನೋಡು.
ಅಲ್ಲಿ.
ಇಲ್ಲಿ. ಹ್ಞೂ, ಸೂಪರಾಗೈತೆ. ಅದು ಅಮ್ಮ ಬಿಡಿಸಿದ್ದು, ಇದು ನೀನು ಬಿಡಿಸಿದ್ದಾ?
ಹ್ಮ್.
ಹ್ಞೂ, ನೆಕ್ಸ್ಟ್ ತೋರಿಸು. ಬಟರ್ಫ್ಲೈ, ಹಾಂ, ಸೂಪರಾಗಿದೆ. ಅದು ಅಮ್ಮ ಬಿಡಿಸಿರೋದು, ಇದು ನೀನು ಬಿಡಿಸಿರೋದಾ? ಹ್ಞೂ, ಏನು ಹೇಳ್ಕೊಡ್ತಾರೆ ನಿಮ್ಮ ಮ್ಯಾಮ್ ಸ್ಕೂಲಲ್ಲಿ?
ಬಟರ್ಫ್ಲೈ.
ಆಮೇಲೆ
ಆಮೇಲೆ ಆಟ ಸಾಮಾನು.
ಏನು?
ಅ ಆ ಎ ಬಿ ಸಿ ಡಿ.
ಹ್ಞೂ
ಮೊಲ. ರಾಬಿಟ್. ಡ್ರಾಯಿಂಗ್.
ಹ್ಞೂ, ಸಾಕು, ಓಕೆ. ನಾಳೆ
ಇನ್ನೊಂದು ವಿಷಯ ತಡಿ ತೋರಿಸ್ತೀನಿ.
ಹ್ಞೂ ತೋರಿಸಿ ಬೇಗ.
ಇಲ್ಲಿ.
ಏ, ಫ್ಲವರ್ ಸೂಪರ್ ಆಗಿದೆ.
ನೀವು ಇದು ನೀವು ನಾವು.
ಹೌದಾ? ಹ್ಞೂ, ಸೂಪರ್. ನಾಳೆ ಮಂಡೇ.
ನಾವು ಇಲ್ಲಿ ಬಿಡಿಸ್ತೀನಿ.
ನನ್ನ ಮಗ ಓದ್ತಿರೋದು ಬಂದು ಎಲ್ ಕೆ ಜಿಲಿ. ಅವನು ಈ ವರ್ಷ ಅಡ್ಮಿಷನ್ ಆಗಿದ್ದಾನೆ. ಅವನ ಬ್ಯಾಗಲ್ಲಿ ಏನೇನು ಥಿಂಗ್ಸ್ ಇತ್ತು, ಅವನು ಏನೇನು ಹೋಮ್ವರ್ಕ್ ಮಾಡಿದ್ದ ಅಂತ ತೋರಿಸಿದ್ದಾನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.